ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯಕಾಂತ್ ಚಂದ್ರಕಾಂತ್ ಕಾರಲ್ಲಿ ಮದುವೆ ಮನೆ ಮುಂದೆ ಬಂದು ಕಾರನ್ನು ನಿಲ್ಲಿಸ್ತಾರೆ. ಏನೇ ಹೇಳು ಚಂದ್ರು, ನಾವು ಮಾಧವನಿಗೆ ಒಳ್ಳೆ ಬಲೆನೇ ಬೀಸಿದ್ದೀವಿ. ಆನಂದ ಮದುವೆ ಮದುವೆ ಅಂತ ಮನೆ ಮುಂದೆ ಬ್ಯಾನರ್ ಕಟ್ಕೊಂಡು ಓಡಾಡಿಕೊಂಡು ಕುಣಿತಿದ್ದ. ಅದನ್ನು ನೋಡ್ತಿದ್ರೆ ನನಗೆ ರಕ್ತ ಕುದೀತಿತ್ತು. ಇವನಿಗೇನಾದರೂ ಒಂದು ಗತಿ ಕಾಣಿಸ್ಬೇಕು ಅಂದ್ಕೊಂಡಿದ್ದೆ, ಆದರೆ ಅವನ ಮಗನೇ ಅದಕ್ಕೆ ದಾರಿ ಹುಡ್ಕೊಟ್ಬಿಟ್ಟ ಅಂತಾರೆ ಸೂರ್ಯಕಾಂತ್. ಆದರೆ ಈ ಮಾಧವ ಏನು ಛತ್ರದಿಂದ ಆಚೆ ಬರಲೇ ಇಲ್ಲ. ನನಗನ್ಸುತ್ತೆ ಅಪ್ಪನ ಮೇಲಿನ ಭಯದಿಂದ ಅವನೇನಾದರೂ ನಂದ ತೋರಿಸಿದ ಹುಡುಗಿನ ಮದುವೆ ಆದರೆ ಹೇಗೆ ಅಂತ. ನಾವು ಅಂದ್ಕೊಂಡ ಹಾಗೇನೂ ಆಗಲ್ವೇನೋ ಅನಿಸ್ತಿದೆ ಅಂತಾರೆ ಚಂದ್ರಕಾಂತ್. ಇರು ಒಂದು ಸ್ವಲ್ಪ, ನಿನಗೆ ತಾಳ್ಮೆನೇ ಇಲ್ಲ ಅಂತ. ಅದಕ್ಕೆ ಹೇಳೋದು ಕಾವು ಹೆಚ್ಚಾದಾಗಲೇ ಮೊಟ್ಟೆ ಒಡೆಯೋದು. ನಾವು ಚೆನ್ನಾಗಿ ಕಾವು ಕೊಟ್ಟಿದ್ದೀವಿ, ಇನ್ನೇನು ಮೊಟ್ಟೆ ಒಡೆದು ಮರಿ ಆಚೆ ಬರಬೇಕು ಅಷ್ಟೇ, ಕಾದು ನೋಡು ಅಂತ ಮದುವೆ ಮನೆ ಕಡೆನೇ ನೋಡ್ತಿರ್ತಾರೆ ಸೂರ್ಯಕಾಂತ್ ಚಂದ್ರಕಾಂತ್. ಆಗ ಮಾಧವ ಹೊರಗಡೆ ಬರ್ತಾನೆ. ಅಣ್ಣ ಮಾಧವ ಬಂದ ಅಂತಾರೆ ಚಂದ್ರಕಾಂತ್. ನೋಡ್ದಾ, ಎಲ್ಲ ನಾವು ಪ್ಲಾನ್ ಪ್ರಕಾರನೇ ನಡೀತಿದೆ. ಮದುಮಗ ಮದುವೆ ಮನೆಯಿಂದ ಕದ್ದು ಮುಚ್ಚಿ ಆಚೆ ಬರ್ತಿದ್ದಾನೆ ಅಂದರೆ ಏನರ್ಥ? ಈ ಮದುವೆ ನಡೆಯಲ್ಲ ಅಂತ ಅರ್ಥ ಅಂತಾರೆ ಸೂರ್ಯಕಾಂತ್. ಮಾಧವ ಮದುವೆ ಮನೆಯಿಂದ ಹೊರಗಡೆ ಬಂದು ಆಚೆ ಈಚೆ ನೋಡ್ತಾ ಮುಂದೆ ಹೋಗ್ತಾನೆ. ಅಣ್ಣ, ಮಾಧವ ಮದುವೆ ಮನೆಯಿಂದ ಆಚೆ ಹೋಗಾಯ್ತು, ಈಗ ನಾವು ಛತ್ರದ ಒಳಗಡೆ ಹೋಗೋ ಟೈಮ್, ನಡಿ ಅಂತಾನೆ ಚಂದ್ರಕಾಂತ್. ಇಬ್ಬರು ಛತ್ರದ ಒಳಗೆ ಬರ್ತಾರೆ. ಆಗ ಗಿರಿಜಾ ಸೂರ್ಯಕಾಂತ್ ಚಂದ್ರಕಾಂತನ ನೋಡ್ತಾಳೆ. ನಂತರ ನಂದನ್ ಮನೆಯವರೆಲ್ಲ ನೋಡ್ತಾರೆ. ಗಿರಿಜಾ ಅವರನ್ನು ನೋಡಿ ಭಾವುಕರಾಗಿ ಖುಷಿಯಿಂದ ನಂದನ್ ಹತ್ರ ಹೋಗಿ, ರೀ ಅಣ್ಣ ಬಂದಿದ್ದಾರೆ, ಸೂರ್ಯಣ್ಣ ಚಂದ್ರಣ್ಣ ಬಂದಿದ್ದಾರೆ, ಒಂದೇ ಒಂದು ಸಲ ಹೋಗಿ ಅವರನ್ನು ಮಾತಾಡ್ಸ್ಕೊಂಡು ಬರಲಾ ಅಂತಾರೆ ಗಿರಿಜಾ. ನಂದನ್ ಸರಿ ಅಂತ ತಲೆಯಲ್ಲಾಡಿಸ್ತಾರೆ. ಆಗ ಗಿರಿಜಾ ಸೂರ್ಯಕಾಂತ್ ಚಂದ್ರಕಾಂತ್ ಮುಂದೆ ಬಂದು, ಅಣ್ಣ ನೀವು ನಮ್ಮನೆ ಮದುವೆಗೆ ಬಂದಿದ್ದೀರಾ, ನನಗೆ ಆಗ್ತಾ ಇರೋ ಸಂತೋಷಕ್ಕೆ ಒಬ್ಬರೇ ಬಂದ್ರಾ? ಅಮ್ಮ ಅತ್ತಿಗೆ ಎಲ್ಲ ಎಲ್ಲಿ? ಅವರು ಆಮೇಲೆ ಬರ್ತಾರಾ? ಬನ್ನಿ ಅಣ್ಣ ಬನ್ನಿ ಅಂತ ಅವರಿಬ್ಬರ ಕೈ ಹಿಡ್ಕೊಂಡು ಎಲ್ಲರ ಹತ್ರ ಇವರು ನನ್ನ ದೊಡ್ಡಣ್ಣ, ಇವನು ನನ್ನ ಚಿಕ್ಕಣ್ಣ, ಕೂತ್ಕೊಳ್ಳ ಅಂತ ಇಬ್ಬರನ್ನ ಗಿರಿಜಾ ಕೂರಿಸ್ತಾರೆ. ಆಗ ಮೀನಾ ರಕ್ಷಾ ಹತ್ರ ಜ್ಯೂಸ್ ತಟ್ಟೆ ಎಲ್ಲಿದೆ ಅಂತಾಳೆ. ನಾನೇ ತರ್ತೀನಿ ಅಂತ ರಕ್ಷಾ ಜ್ಯೂಸ್ ತಂದು ಕೊಡ್ತಾಳೆ. ಆಗ ಅಮೂಲ್ಯ ಅಪ್ಪಂಗೆ ಜ್ಯೂಸ್ ನಾನೇ ಕೊಡ್ಲಾ ಅಂತ ಟ್ರೈನ ತಗೊಂಡು ಅಳ್ತಾ ಅಪ್ಪ ಅಂತ ಜ್ಯೂಸನ್ನು ಕೊಡ್ತಾಳೆ. ಆಗ ಚಂದ್ರಕಾಂತ್ ಸೂರ್ಯಕಾಂತ್ ಜ್ಯೂಸನ್ನು ತಗೋತಾರೆ. ಅಮೂಲ್ಯ ಖುಷಿಯಿಂದ ಭಾವುಕಳಾಗ್ತಾಳೆ. ನನ್ನ ಕ್ಷಮಿಸಿದ್ರು ಅಪ್ಪ ಅಂತಾಳೆ. ಮಾವ ವಲ್ಲಭ, ನಾವು ಕರೆದ್ರೂ ಬರದೇ ಇರೋ ಜನ ಇವತ್ತು ಕರೀದೇ ಬಂದಿದ್ದಾರೆ ಅಂದರೆ ನನಗ್ಯಾಕೋ ಇದನ್ನು ಅರಗಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತಾನೆ ಕೇಶವ. ನನಗೂ ಅದೇ ಡೌಟ್ ಹೊಡಿತಿದೆ ಅಣ್ಣ, ರಾಕ್ಷಸರು ದೇವಲೋಕಕ್ಕೆ ಸುಮ್ಮ ಸುಮ್ಮನೆ ಬರಲ್ಲ ಅಂತಾನೆ ವಲ್ಲಭ. ಸಾಕು ಸುಮ್ಮನಿರೋ, ಯಾಕೆ ಇಲ್ಲದೆ ಇರೋದನ್ನೆಲ್ಲ ಮಾತಾಡ್ತೀರಾ? ಅವರು ದ್ವೇಷ ದ್ವೇಷ ಅಂತ ಇನ್ನೂ ಎಷ್ಟು ದಿನ ಸಾಧಿಸ್ತಾರೆ ಹೇಳಿ? ಈ ಮದುವೆನ ನೆಪ ಮಾಡಿಕೊಂಡು ಎಲ್ಲರ ಜೊತೆ ಮಾತಾಡಿ ರಾಜಿ ಆಗೋಣ ಅಂತ ಬಂದಿದ್ದಾರೆ ಕಣ್ರೋ ಅಂತಾನೆ ಸುಂದ್ರ. ಇಲ್ಲ ಮಾವ, ಏನೋ ಪ್ಲ್ಯಾನ್ ಇಟ್ಕೊಂಡೇ ಬಂದಿದ್ದಾರೆ ಅಂತಾನೆ ಕೇಶವ. ಅಣ್ಣ ನೀವಿವತ್ತು ಮದುವೆ ಕೊನೆವರೆಗೂ ಇದ್ದು ಊಟ ಮಾಡಿಕೊಂಡೇ ಹೋಗಬೇಕು, ಮುಹೂರ್ತ ಹತ್ರದಲ್ಲಿದೆ ಅಣ್ಣ, ಮದುಮಕ್ಕಳಿಗೆ ಆಶೀರ್ವಾದ ಮಾಡೇ ಹೋಗಬೇಕು, ಮಾಡ್ತೀಯಲ್ಲ ಅಣ್ಣ ಅಂತಾರೆ ಗಿರಿಜಾ. ನಡೀದೇ ಇರೋ ಶಾಸ್ತ್ರಕ್ಕೆ ಆಶೀರ್ವಾದ ಹೇಗೆ ಮಾಡಲಿ ಅಂತಾರೆ ಸೂರ್ಯಕಾಂತ್. ಏನಣ್ಣ ನಿನ್ನ ಮಾತಿನರ್ಥ ಅಂತಾರೆ ಗಿರಿಜಾ. ಅಂದರೆ ಇನ್ನೂ ಶಾಸ್ತ್ರನೇ ಶುರುವಾಗಿಲ್ಲ, ಆಶೀರ್ವಾದ ಹೇಗೆ ಮಾಡಲಿ ಅಂತಾರೆ ಸೂರ್ಯಕಾಂತ್. ನೀನೇನು ಯೋಚನೆ ಮಾಡಬೇಡ, ನಾವಿಲ್ಲಿಗೆ ಬಂದಿರೋದೇ ಈ ಮದುವೆನ ನೋಡೋಕೆ ಅಂತಾರೆ ಚಂದ್ರಕಾಂತ್. ಆಯ್ತಣ್ಣ ಒಂದು ನಿಮಿಷ ಬಂದೆ ಅಂತ ನಂದನ್ ಹತ್ರ ಬಂದು, ರೀ ಅಣ್ಣಂದರು ನನ್ನ ಹತ್ರ ಮಾತಾಡಿದ್ರಿ ರೀ, ನಮ್ಮ ಅಣ್ಣಂದರು ಮಾತಾಡಿಸಿದ್ರು ರೀ ಅಂತಾರೆ ಗಿರಿಜಾ. ಈಚೆ ಸುಕನ್ಯಾ ಫೋನ್ ನೋಡ್ತಾ ಚಾಕು ಹಿಡ್ಕೊಂಡು ಅರ್ಧ ಗಂಟೆ ಆಯಿತು, ಮಾಧವ ಇನ್ನೂ ಬಂದಿಲ್ಲ, ನಾನು ಸಾಯಬೇಕು, ನಾನು ಸಾಯ್ತೀನಿ ಅಂತ ಚಾಕುನ ಕೈ ಹತ್ರ ತಗೊಂಡು ಹೋಗುವಾಗ ಮಾಧವ ಬಂದು ಅವಳ ಕೈನ ಹಿಡ್ಕೊಂಡು, ಏನಿದು ಹುಚ್ಚಾಟ, ಆ ಚಾಕುನ ಏಸಿ ಅಂತಾನೆ. ನಾನು ಸಾಯ್ತೀನಿ ಬಿಡು ಮಾಧವ ಅಂತಾಳೆ ಸುಕನ್ಯಾ. ಸುಕನ್ಯಾ ಪ್ಲೀಸ್, ಸತ್ತು ಹೋಗ್ತೀಯಾ ಅಂದಿದ್ದಕ್ಕೆ ಮದುವೆ ಮನೆಯಿಂದ ಓಡ್ ಬಂದಿದ್ದೀನಿ ನಾನು, ಅಲ್ಲ ನಾನಿಲ್ಲ ಅಂತ ಗೊತ್ತಾದರೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಆಮೇಲೆ ನಮ್ಮ ಅಪ್ಪ ಅಂತಾನೆ ಮಾಧವ. ಅಪ್ಪ ಅಪ್ಪ ಅಪ್ಪ, ಸ್ಟಾಪ್ it Madhava, ನಿಮ್ಮ ಅಪ್ಪನ ಜಪನ ಸ್ವಲ್ಪ ನಿಲ್ಲಿಸ್ತೀಯಾ? ನಿಮ್ಮ ಅಪ್ಪಂಗೋಸ್ಕರ ನಿನ್ನ ಕನಸನ್ನ ಜೀವನನ ಯಾಕೆ ಬಲಿ ಕೊಡ್ತಿದ್ಯಾ? ಸ್ವಲ್ಪ ನಿನ್ನ ಬಗ್ಗೆನೂ ಯೋಚನೆ ಮಾಡು ಮಾಧವ, ನಿನ್ನ ಮನಸ್ಸಲ್ಲಿರೋ ನನ್ನ ಬಗ್ಗೆನೂ ಯೋಚನೆ ಮಾಡು ಅಂತಾಳೆ ಸುಕನ್ಯಾ. ಏನು ಮಾತಾಡ್ತಿದ್ಯಾ ಸುಕನ್ಯಾ, ನಮ್ಮ ಅಪ್ಪ ಅವರು ನನಗೆ ಏನು ಒಳ್ಳೆಯದು ಕೆಟ್ಟದ್ದು ಅಂತ ನನಗಿಂತ ಚೆನ್ನಾಗಿ ಅವರಿಗೆ ಗೊತ್ತು, ಅವ್ರ ಬಗ್ಗೆನೇ ಯೋಚನೆ ಮಾಡಬೇಡ ಅಂದರೆ ಏನರ್ಥ ಸುಕನ್ಯಾ? ನನಗೆ ಅವ್ರ ನಿರ್ಧಾರದ ಬಗ್ಗೆ ತುಂಬಾ ಖುಷಿ ಇದೆ ಸುಕನ್ಯಾ ಅಂತಾನೆ ಮಾಧವ. ಸಾಕು, ಈಗ ನಾವು ನಮ್ಮ ಬಗ್ಗೆ ಮಾತಾಡೋಣ ಮಾಧವ ಅಂತಾಳೆ ಸುಕನ್ಯಾ. ಮಾತಾಡೋಣ, ಮೊದಲು ಈ ಚಾಕುನ ಕೆಳಗಿಳಿಸು ಅಂತಾನೆ ಮಾಧವ. ಮೊದಲು ನೀನು ಹೇಳು, ನಿನಗೆ ನಾನಂದರೆ ಇಷ್ಟ ಅಂತ ಹೇಳು ಅಂತಾಳೆ ಸುಕನ್ಯಾ. ಸುಕನ್ಯಾ, ಯಾಕೆ ನಿನ್ನ ತಲೆಯಲ್ಲಿ ಇಲ್ಲದೆ ಇರೋ ಯೋಚನೆ ಬಂತು? ಇವತ್ತು ನನ್ನ ಮದುವೆ ಸುಕನ್ಯಾ, ಪ್ಲೀಸ್ ಅಂತಾನೆ ಮಾಧವ. ಬೇರೆ ಏನು ಹೇಳಬೇಡ ಮಾಧವ, ನಾನು ನಿನ್ನ ಕೇಳ್ತಾ ಇರೋದು ಇಷ್ಟೇನೆ, ನಿನಗೆ ನನ್ನ ಕಂಡ್ರೆ ಇಷ್ಟನಾ ಅಂತಾಳೆ ಸುಕನ್ಯಾ. ಸುಕನ್ಯಾ, ನನಗೆ ಟೈಮ್ ಆಗ್ತಿದೆ, ನಾನು ಹೇಳೋದನ್ನು ಅರ್ಥ ಮಾಡ್ಕೊ. ನನಗೆ ನಿನ್ನ ಜೀವ ಉಳಿಸೋದು ಎಷ್ಟು ಮುಖ್ಯನೋ ನನ್ನ ನಂಬಿರೋ ಪ್ರಿಯ ಜೀವನನೂ ಅಷ್ಟೇ ಮುಖ್ಯ, ಅಪ್ಪನ ನಂಬಿಕೆ ಉಳಿಸೋದು ಅಷ್ಟೇ ಮುಖ್ಯ ಅಂತಾನೆ ಮಾಧವ. ನೀ ನನ್ನ ಇಷ್ಟಪಡ್ತೀಯ ಅಂದರೆ ನಾನು ಬದುಕೋದ್ರ ಕಡೆ ಯೋಚನೆ ಮಾಡ್ತಾನೆ. ಇಷ್ಟ ಇಲ್ಲ ಅಂದರೆ ಹೇಳು ಮಾಧವ, ಸಾವು ನನ್ನ ಕೈನಲ್ಲೇ ಇದೆ. ಇಷ್ಟ ಇಲ್ಲ ಅಲ್ವಾ, ನನ್ನನ್ನು ಒಪ್ಕೊಳ್ಳಲ್ಲಲ್ವಾ, ಬಿಡು, ನಾನು ಸಾಯ್ತೀನಿ ಅಂತಾಳೆ ಸುಕನ್ಯಾ. ಸುಕನ್ಯಾ, ನೀನಂದರೆ ಇಷ್ಟ ಅಂತ ಮಾಧವ ಕೂಗ್ತಾನೆ. ಈಚೆ ಪುರೋಹಿತರು ಮಂತ್ರನ ಹೇಳ್ತಾ, ನಂದಣ್ಣ ಮುಹೂರ್ತದ ಸಮಯ ಆಯಿತು, ಬೇಗ ವರನನ್ನು ಕರ್ಕೊಂಡು ಬನ್ನಿ, ಶಾಸ್ತ್ರನ ಶುರು ಮಾಡ್ಕೋಬೇಕು ಅಂತಾರೆ. ಮಾಧವನ ಕ ಹೋಗಿ ಕರ್ಕೊಂಡು ಬನ್ನಿ ಹೋಗಿ ಅಂತ ನಂದನ್ ಕೇಶವನ ಹತ್ರ ಹೇಳ್ತಾರೆ. ಸರಿಯಪ್ಪ ಅಂತ ಕೇಶವ ಹೋಗ್ತಾನೆ. ಅಮ್ಮು ಮೀನಾ ಹೋಗಿ ವಧು ರೆಡಿ ಇದ್ದಾಳ ನೋಡಿ, ರೆಡಿ ಇದ್ದರೆ ಬೇಗ ಕರ್ಕೊಂಡು ಬನ್ನಿ, ಎಲ್ಲ ಸಿದ್ಧತೆ ಮಾಡಬೇಕು ಅಂತಾರೆ ಗಿರಿಜಾ. ಅವರಿಬ್ಬರು ಹೋಗ್ತಾರೆ. ಅಣ್ಣ ಒಂದು ಐದು ನಿಮಿಷ ಮುಹೂರ್ತಕ್ಕೆಲ್ಲ ಸಿದ್ಧಪಡಿಸ್ತಿದ್ದಾರೆ, ನಾನು ಬಂದುಬಿಡ್ತೀನಿ, ಇಲ್ಲೇ ಕೂತಿರಿ ಅಂತ ಗಿರಿಜಾ ಹೋಗ್ತಾರೆ. ಕಾಣದೇ ಇರೋ ಮದುಮಗನ ಎಲ್ಲಿಂದ ಹುಡುಕ್ತಾರೆ ಅಂತಾರೆ ಸೂರ್ಯಕಾಂತ್. ಅಣ್ಣ ಮದುಮಗ ಕಾಣ್ತಾ ಇಲ್ಲ ಅಂತ ನನಗೆ ಗೊತ್ತು, ನಿನಗೊತ್ತು, ಸ್ವಲ್ಪ ಹೊತ್ತಲ್ಲೇ ಚೌಟ್ರಿನಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ, ಅಲ್ಲಿವರೆಗೂ ಈ ಹುಡುಕಾಟದ ಮಜಾನ ನಾವು ತಗೊಳ್ಳೋಣ ಅಂತಾರೆ ಚಂದ್ರಕಾಂತ್. ಈಚೆ ವಲ್ಲಭ ಸುಂದರ ಕೇಶವ ಮಾಧವ ಮಾಧವ ಅಂತ ರೂಮಲ್ಲೇ ಕರೀತಾರೆ. ಪೇಟ ಇದೆ ಅಂತಾನೆ ಕೇಶವ. ವಾಶ್ರೂಮಿಗೆ ಹೋಗಿರ್ತಾನೆ, ನೋಡ್ಕೊಂಡು ಬರ್ತೀನಿ, ಗಾಬರಿ ಆಗಬೇಡಿ ಅಂತ ಸುಂದರ ಹೋಗ್ತಾನೆ. ಸುಂದರ ವಾಪಸ್ ಬಂದು ಕೇಶವ ಅಲ್ಲೂ ಇಲ್ವಲ್ಲ ಅಂತಾನೆ.
ಸರಿ, ಮಾಧವಣ್ಣಂಗೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡಿ ಮಾಧವಣ್ಣ ಕಾಲ್ ಪಿಕ್ ಮಾಡ್ತಿಲ್ಲ ಅಂತಾನೆ ವಲ್ಲಭ. ಏನೋ ಆಗಿದೆ, ನಾವು ಮಾಧವಣ್ಣನ ಹುಡುಕ್ಲೇಬೇಕು, ಬನ್ನಿ ಬೇಗ ಹೋಗೋಣ ಅಂತಾನೆ ಕೇಶವ. ಈಚೆ ಪುರೋಹಿತರು ನಂದಣ್ಣ ಬನ್ನಿ ಬೇಗ, ನಾನು ಹೇಳಿ ಎಷ್ಟೊತ್ತಾಯಿತು, ಸಮಯ ಮೀರ್ತಿದೆ, ಬೇಗ ಮಾಧವನ ಕರೆಸಿ ಅಂತಾರೆ. ಒಂದೆರಡು ನಿಮಿಷ ಕೇಶವ, ಮಾಧವನ ಮಂಟಪಕ್ಕೆ ಕರ್ಕೊಂಡು ಬಾ ಅನ್ನಲ್ಲ, ನೀನು ಮಾತ್ರ ಇದ್ದೀಯಲ್ಲ ಅಂತಾರೆ ನಂದನ್. ಅಪ್ಪ ಮಾಧವಣ್ಣ ಎಲ್ಲೂ ಕಾಣಿಸ್ತಿಲ್ಲ ಅಂತಾನೆ ಕೇಶವ. ಬಾತ್ರೂಮ್ಗೆ ಹೋಗಿರಬೇಕು ನೋಡು ಅಂತಾರೆ ನಂದನ್. ಚೌಟ್ರಿ ಮೂಲೆ ಮೂಲೆ ಹುಡುಕಿದ್ವಿ, ಮಾಧವಣ್ಣ ಎಲ್ಲೂ ಕಾಣಿಸ್ತಿಲ್ಲ ಅಂತಾನೆ ಕೇಶವ. ಅದನ್ನು ಕೇಳಿಸ್ಕೊಂಡ ಗಿರಿಜಾ ಕೈಯಲ್ಲಿರುವ ಹೂವಿನ ಹರಿವಾಣ ಕೆಳಗೆ ಬೀಳುತ್ತೆ. ಕೇಳಿಸ್ಕೊಂಡ್ರ ಸರಿಯಾಗಿ ಹುಡುಕಿರಲ್ಲ ನೀವು, ನಾನೇ ಹುಡುಕ್ತೀನಿ ಅಂತ ನಂದನ್ ಬರ್ತಾರೆ. ಅಪ್ಪ ನಿಜವಾಗ್ಲೂ ಮಾಧವಣ್ಣ ಎಲ್ಲೂ ಕಾಣಿಸ್ತಿಲ್ಲಪ್ಪ ಅಂತಾನೆ ವಲ್ಲಭ. ನೀನು ಸುಮ್ಮನಿರೋ ಅಂತಾರೆ ನಂದನ್. ಮಾವ ಇಷ್ಟೆಲ್ಲ ಹೇಳ್ತಾ ಇವರೆಲ್ಲ ಹೇಳ್ತಿರೋದು ನಿಜ ಮಾವ ಅಂತಾಳೆ ಮೀನಾ. ನೀನು ಅವ್ರ ಜೊತೆ ಸೇರಿಕೊಂಡು ಏನೇನೋ ಹೇಳಬೇಡ ಅಂತಾರೆ ನಂದನ್. ಅಪ್ಪ ಮಾಧವಣ್ಣ ಇಲ್ಲೆಲ್ಲೂ ಇಲ್ಲಪ್ಪ, ಅವ್ರು ಹೇಳ್ತಿರೋದು ನಿಜ ಅಂತಾಳೆ ರಕ್ಷಾ. ಆಗ ಚಂದ್ರಕಾಂತ್, ಏಯ್ ನಂದ, ಯಾಕೆ ಹುಚ್ಚನ್ ಥರ ಹುಡ್ಕೋ ಹುಡ್ಕಾಡ್ತಿದ್ಯಾ? ನಿನ್ನ ಮಗ ಮಾಧವ ಛತ್ರದಲ್ಲಿಲ್ಲ, ತಾನು ಇಷ್ಟಪಟ್ಟಿರೋ ಹುಡುಗಿ ಜೊತೆ ಓಡ್ ಹೋಗಿದ್ದಾನೆ, ಅವ್ನು ಕಳಿಸ್ಕೊಟ್ಟೆ ನಾವು ಒಳಗಡೆ ಬಂದಿರೋದು ಅಂತಾರೆ. ಏನ್ರೋ ನಿಮ್ಮದು ಮತ್ತೆ ಮತ್ತೆ ಹಿಂಸೆ ನನಗೆ, ಮದುವೆಗೆ ಬಂದ ಆಶೀರ್ವಾದ ಮಾಡಿದ್ನ ಹೋದ್ನ ಅಷ್ಟೇ ಇರಬೇಕು, ಅದನ್ನು ಬಿಟ್ಟು ಪದೇ ಪದೇ ನನ್ನ ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಾಲ್ಗೆ ಸೀಳ್ಬಿಡ್ತೀನಿ ಹುಷಾರ್ ಅಂತಾರೆ ನಂದನ್. ಡೌಟ್ ಇತ್ತು, ಹೇಳ್ದೆ ಕೇಳದೆ ಇಲ್ಲಿಗೆ ಬಂದಾಗಲೇ ಏನೋ ಮಾಡ್ಕೊಂಡು ಬಂದಿರ್ತೀರಾ ಅಂತ ಡೌಟ್ ಇತ್ತು, ಎಲ್ಲೋ ನಮ್ಮಣ್ಣ ಅಂತಾನೆ ಕೇಶವ. ಅವ್ರ ಕೊರಳು ಪಟ್ಟಿನ ವಲ್ಲಭ ಮತ್ತು ಕೇಶವ ಹಿಡ್ಕೋತಾರೆ. ಏಯ್ ನಂದ, ನಿನ್ನ ಮಗ ಅವನ ಪ್ರೇಯಸಿ ಜೊತೆ ಹೋಗಾಯಿತು, ಮದುವೆ ಮನೆಯಿಂದ ಕದ್ದು ಮುಚ್ಚಿ ಆಚೆ ಹೋಗೋದನ್ನು ನೋಡಿಕೊಂಡೇ ನಾವು ಒಳಗೆ ಬಂದಿದ್ದು ಅಂತಾರೆ ಸೂರ್ಯಕಾಂತ್. ಪಾಪ ಅವನು ಅಂತೂ ಹೇಳ್ದೆ ಕೇಳದೆ ಹೊರಟೋದ, ಅದಕ್ಕೆ ನಾವು ನಿಮ್ಮೆಲ್ಲರಿಗೆ ಹೇಳೋಣ ಅಂತ ಇಲ್ಲಿಗೆ ಬಂದ್ವಿ, ಈ ಮದುವೆ ನಡೆಯಲ್ಲ, ಹುಡುಗಿ ಮನೆಯವರಿಗೆ ಹೇಳಬೇಕು ಅಂತಾರೆ ಚಂದ್ರಕಾಂತ್. ಪ್ರಿಯಾ, ವೀಣಾ, ಪರಮೇಶ್ವರ ಎಲ್ಲ ಇದನ್ನು ಕೇಳಿಸ್ಕೊಂಡು ಶಾಕ್ನಿಂದ ನಿಂತಿರ್ತಾರೆ. ಇಲ್ಲ, ನೀವಿಬ್ಬರು ಹೇಳ್ತಿರೋದು ಸುಳ್ಳು, ಯಾವುದೇ ಕಾರಣಕ್ಕೂ ನನ್ನ ಮಗ ಇಂಥ ಕೆಲಸ ಮಾಡಲ್ಲ, ಯಾವ ಹುಡುಗಿ ಹಿಂದೆನೂ ಹೋಗಲ್ಲ ಅವನು, ನನಗೆ ಗೊತ್ತು ಕಣ್ರೋ, ನನ್ನ ಮೇಲಿರೋ ದ್ವೇಷಕ್ಕೆ ನೀವು ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತ, ಹೋಗ್ರೋ ಇಲ್ಲಿಂದ, ಗಿರಿಜಾ ಅವರನ್ನು ಹೋಗೋ ಕೇಳು ಅಂತಾರೆ ನಂದನ್. ಬೇರೆ ಹುಡುಗಿ ಜೊತೆ ಓಡ್ ಹೋಗಿದ್ದಾನೆ ಅಂತ ಹೇಳಿದ್ರು ನಂಬ್ತಾ ಇಲ್ವಲ್ಲ ಅಣ್ಣ, ಇವರಿಗೆ ಸಾಕ್ಷಿ ತೋರಿಸಿದ್ರೆ ಅಷ್ಟೇ ನಂಬೋದು ಅನಿಸುತ್ತೆ ಅಂತಾರೆ ಚಂದ್ರಕಾಂತ್. ಏನರೋ ಸಾಕ್ಷಿ ಇದೆ ನಿಮ್ಮ ಹತ್ರ? ನನ್ನ ಮಗ ಅಂಥವನಲ್ಲ, ಅವನು ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು, ನನ್ನನ್ನು ನೀವು ಕೆಟ್ಟವನಾಗಿ ಮಾಡಬೇಡಿ, ನಾನು ಈಗಲೂ ತಾಳ್ಮೆಯಿಂದ ಮಾತಾಡ್ತಾ ಇದ್ದೀನಿ ಅಂದರೆ ಅದು ನನ್ನ ಹೇಡಿತನ ಅಲ್ಲ ಕಣ್ರೋ, ಕೆಸರ ಮೇಲೆ ಕಲ್ಲು ಎರಚಿದ್ರೆ ಅದು ನನಗೆ ರಾಚುತ್ತೆ ಅನ್ನೋ ವಿವೇಕದಿಂದ ಹೇಳ್ತಿದ್ದೀನಿ, ಮೊದಲು ಇಲ್ಲಿಂದ ಹೊರಡಿ ಅಂತಾರೆ ನಂದನ್. ಏಯ್ ಚಂದ್ರು, ಇವನ್ ಪ್ರೂಫ್ನ ತೋರಿಸ್ತಿದ್ರೆ ನಂಬೋದು, ತೋರಿಸೋ ಪ್ರೂಫ್ನ ಅಂತಾರೆ ಸೂರ್ಯಕಾಂತ್. ಆಗ ಚಂದ್ರಕಾಂತ್ ಮೊಬೈಲ್ನಲ್ಲಿರೋ ಸುಕನ್ಯಾ ಮಾಧವನ ವೀಡಿಯೋನ ತೋರಿಸ್ತಾರೆ. ಅದರಲ್ಲಿ Sukanya I love you Madhava ಅಂತ ಅವನ್ನ ತಬ್ಕೊಂಡಿರೋದು ಇರುತ್ತೆ. ನಂದನ್ ಹಾಗೂ ಮನೆಯವರು ಅದನ್ನು ನೋಡಿ ಶಾಕ್ ಆಗ್ತಾರೆ. ಆಗ ನಂದನ್ ಪರಮೇಶ್ವರ್ ಹತ್ರ, ಬೀಗ್ರೆ ಇದೆಲ್ಲ ಸುಳ್ಳು, ನನ್ನ ಮಗನಿಗೆ ಯಾವ ಹುಡುಗಿ ಜೊತೆ ಯಾವ ಸಂಬಂಧನೂ ಇಲ್ಲ, ಇವರಿಗೆ ಮೊದಲಿಂದನೂ ನಮ್ಮನ್ನು ಕಂಡ್ರೆ ದ್ವೇಷ, ಅದಕ್ಕೆ ಪಿತೂರಿ ಮಾಡಿದ್ದಾರೆ, ದಯವಿಟ್ಟು ನಂಬೇಡಿ ಅಂತಾರೆ. ಬೀಗ್ರೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತಾರೆ ಪರಮೇಶ್ವರ್. ಹೋಗ್ರೋ ಇಲ್ಲಿಂದ, ಇಲ್ಲಿಗೆ ಬಂದು ನನ್ನ ಮಗನ ಮದುವೆ ನಿಲ್ಸೋಕೆ ನೋಡ್ತಿದ್ದೀರಾ, ಇದೆಲ್ಲ ಸುಳ್ಳು, ಏನೋ ತಂತ್ರ ಮಾಡ್ಕೊಂಡು ಬಂದಿದ್ದೀರಾ ನೀವು, ಫೋನ್ ಇಟ್ಕೊಂಡು ಹೋಗ್ರೋ ಇಲ್ಲಿಂದ ಅಂತಾರೆ ನಂದನ್. ಏಯ್ ನಂದ, ನಿನ್ನ ಮಗ ಏನು ಮಹಾಪುರುಷ ಅಂದ್ಕೊಂಡಿದ್ಯಾ? ಇದು ಒರಿಜಿನಲ್ ವಿಡಿಯೋ ಅಮ್ಮ ಅಂತಾರೆ ಸೂರ್ಯಕಾಂತ್. ಇಲ್ಲ, ಇದು ಫೇಕ್ ವಿಡಿಯೋ. ಇವಾಗ ಎ I ಇಟ್ಕೊಂಡು ಏನು ಬೇಕಿದ್ರೂ ಕ್ರಿಯೇಟ್ ಮಾಡ್ಬೋದು, ಸುಳ್ಳು ಸುಳ್ಳು ಹೇಳಿ ಮದುವೆ ಮುರಿಯೋಕೆ ಟ್ರೈ ಮಾಡಬೇಡಿ ಅಂತಾನೆ ವಲ್ಲಭ. ನಂದ ನಂದ, ಇದು ತಂತ್ರಗಾರಿಕೆನೂ ಅಲ್ಲ ಮಂತ್ರಗಾರಿಕೆನೂ ಅಲ್ಲ, ನೀನು ಹೇಳ್ತಿರೋ ಹಾಗೆ ಏನೂ ಅಲ್ಲ. ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಏಳು ನಿಮಿಷಕ್ಕೆ ಸರಿಯಾಗಿ ಛತ್ರದ ಹೊರಗಡೆ ನಿನ್ನ ಮಗ ಮಾಧವ ಪ್ರೇಯಸಿ ಜೊತೆ ತಬ್ಕೊಂಡಿರೋದನ್ನು ನಾನೇ ನನ್ನ ಕೈಯಾರೆ ಇದೇ ಮೊಬೈಲ್ನಲ್ಲಿ ಸೆರೆ ಹಿಡ್ಕೊಂಡಿದ್ದೀನಿ. ಓ ಹೊಸ ಬೀಗರು ಬೀಗ್ರೆ, ನಾನು ಅವತ್ತೇ ನಿಮಗೆ ಫೋನ್ ಮಾಡಿ ಮಗುಗೆ ಹೇಳೋ ಥರ ಹೇಳಿದೆ, ಈ ನಂದಕುಮಾರ್ ಫ್ಯಾಮಿಲಿ ಸರಿ ಇಲ್ಲ, ಅವನ ಮಗ ಅಂತೂ ಸರಿಯೇ ಇಲ್ಲ, ಅವನಿಗೊಬ್ಳು ಪ್ರೇಯಸಿ ಇದ್ದಾಳೆ ಅಂತ. ಆದರೆ ನೀವು ನನ್ನ ಮಾತನ್ನು ನಂಬಲೇ ಇಲ್ಲ. ಈಗ ನೋಡಿ, ಮದುವೆ ಮಂಟಪದವರೆಗೂ ಬಂದು ನಿಮ್ಮ ಮಗಳ ಮದುವೆ ನಿಂತಿತು. ಈಗ ನಿಮ್ಮ ಮಗಳ ಮದುವೆ ಗತಿ ಏನು ಅಂತಾರೆ ಚಂದ್ರಕಾಂತ್. ಏಯ್ ಬಾರೋ ಈ ಕಡೆ, ನನ್ನ ಬೀಗ್ರ ಹತ್ರ ಹೋಗಿ ಮಾತಾಡೋಕ್ಕೆ ನಿನಗೇನು ಅಧಿಕಾರ ಇದೆ? ಇಷ್ಟಕ್ಕೂ ನೀನು ಅವರಿಗೆ ಫೋನ್ ಮಾಡಿ ಮನೆ ಹಾಳು ಕೆಲಸ ಮಾಡಿದ್ಯಾ, ನಾಚಿಕೆ ಆಗಬೇಕು ನಿನಗೆ ಅಂತಾರೆ ನಂದನ್. ನೋಡ್ರಪ್ಪ, ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ, ಈ ಮದುವೆ ನಡೆಯಲ್ಲ, ಯಾಕಂದರೆ ಮದುವೆ ಗಂಡೇ ಇಲ್ಲ, ಓಡ್ ಹೋಗಿದ್ದಾನೆ. ಹಾಗಂತ ನೀವು ಯಾರೂ ಬೇಸರ ಮಾಡ್ಕೋಬೇಡಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ, ಇಲ್ಲಾಂದರೆ ಮಾಡಿರೋ ಅಡುಗೆ ಎಲ್ಲ ವೇಸ್ಟ್ ಆಗುತ್ತೆ. ಹಾಗೆ ನೀವು ತಂದಿರೋ ಉಡುಗೊರೆನೂ ಇವರಿಗೆ ಕೊಟ್ಬಿಟ್ಟು ಹೋಗಿ. ಪಾಪ ಇಷ್ಟೆಲ್ಲ ಸಾಲ ಮಾಡಿಕೊಂಡು ಅದ್ಧೂರಿಯಾಗಿ ಮದುವೆ ಮಾಡ್ತಿದ್ದ, ನೀವು ಕೊಡೋ ಉಡುಗೊರೆಯಿಂದ ಅಲ್ಪ ಸ್ವಲ್ಪ ಉಪಯೋಗ ಆದರೂ ಆಗುತ್ತೆ, ಕೊಟ್ಬಿಟ್ಟು ಹೋಗಿ ಅಂತ ಚಂದ್ರಕಾಂತ್ ನಗ್ತಾರೆ. ನನ್ನ ಮಗ ನನಗೆ ಮೋಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಕಣೋ, ಅವನು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ. ಈ ಅಪ್ಪ ಅಂದರೆ ಅವನಿಗೆ ಜೀವ ಕಣೋ, ತನಗೆ ತಾನೇ ನೋವು ಮಾಡ್ಕೋತಾನೆ ಹೊರತು ಈ ಅಪ್ಪಂಗೆ ನೋವಾಗೋ ಸಣ್ಣ ಕೆಲಸನೂ ಮಾಡೋದಿಲ್ಲ ಅಂತ ಬಂಗಾರ ಕಣೋ ಅವನು. ದಯವಿಟ್ಟು ಇವನ ಮಾತನ್ನು ನಂಬೇಡಿ, ನನ್ನ ಮಗ ಎಲ್ಲೂ ಹೋಗಿಲ್ಲ, ಅವನು ಇಲ್ಲೇ ಎಲ್ಲೋ ಇದ್ದಾನೆ, ಬಂದೇ ಬರ್ತಾನೆ, ಈ ಮದುವೆ ನಡೆದೇ ನಡೆಯುತ್ತೆ, ನೀವೆಲ್ಲ ಇಲ್ಲೇ ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ ಅಂತ ನಂದನ್ ಕೈ ಮುಗಿತಾರೆ. ಅಲ್ಲ ನಂದ, ಮೊಬೈಲ್ನಲ್ಲಿ ಸಾಕ್ಷಿ ನೋಡಿದ ಮೇಲೂ ಇನ್ನೂ ನಿನ್ನ ಮಗನ ನಂಬ್ತೀಯಾ? ನಿನಗೇನು ಹೇಳಿ, ಆಯಿತು ಬಿಡು, ನಿನ್ನ ಮಗ ಬರ್ತಾನೆ ಬರ್ತಾನೆ ಅಂತ ಹೇಳ್ಕೊಂಡು ಜನರನ್ನೆಲ್ಲ ಕೂರಿಸ್ಕೊಂಡು ಇರು, ನಿನ್ನ ಮಗ ಬರಲ್ಲ, ಮದುವೆನೂ ಆಗಲ್ಲ ಅಂತಾರೆ ಸೂರ್ಯಕಾಂತ್. ಕನ್ನಡದಲ್ಲಿ ಒಂದು ಗಾದೆ ಇದೆಯಲ್ಲ, ಮದುವೆ ಆಗದೆ ಹುಚ್ಚು ಬಿಡಲ್ಲ, ಹುಚ್ಚು ಬಿಡದೆ ಮದುವೆ ಆಗಲ್ಲ, ಹಾಗೆಯೇ ನಿನ್ನ ಮಗನ ಮದುವೆ ಆಗಲ್ಲ, ನಿನಗೆ ಹುಚ್ಚು ಬಿಡಲ್ಲ ಅಂತ ನಗ್ತಾನೆ ಚಂದ್ರಕಾಂತ್. ನಮ್ಮ ಅಪ್ಪಂಗೆ ಅವಮಾನ ಆಗುವಂಥ ಕೆಲಸ ಮಾಧವಣ್ಣ ಯಾವತ್ತಿಗೂ ಮಾಡಲ್ಲ, ಅವನು ಬಂದೇ ಬರ್ತಾನೆ ಅಂತಾನೆ ವಲ್ಲಭ. ಕರೀದೆ ಮದುವೆ ಮಂಟಪಕ್ಕೆ ಬಂದಾಗಲೇ ಅನುಮಾನ ಇತ್ತು, ಮದುವೆ ಹಾಳು ಮಾಡೋಕ್ಕೆ ಬಂದಿದ್ದೀರಾ ಅಂತ. ನಮ್ಮ ಅಣ್ಣ ಕಾಣಿಸದೇ ಇರೋದಕ್ಕೆ ನಿಮ್ಮ ಕೈವಾಡ ಇದ್ದೇ ಇದೆ, ನಮ್ಮಣ್ಣ ಎಲ್ಲಿ ಅಂತ ಹೇಳಿದರೆ ಸರಿ ಅಂತಾನೆ ಕೇಶವ. ಏನು ಲಾಜಿಕ್ ಇಲ್ಲದೆ ಮಾತಾಡ್ತಿದ್ಯಾ ಕೇಶವ, ನಾವು ಇಲ್ಲಿಗೆ ಬಂದಿದ್ರು ಬರದೇ ಇದ್ದಿದ್ರು ಈ ಮದುವೆಯಲ್ಲಿ ನಡೀತಾ ಇದ್ದಿದ್ದು ಇದೆ. ಪಾಪ ಮಾಧವ ಅವನ ಜೀವನ ಸಂಗಾತಿನ ಹುಡ್ಕೊಂಡು ಅವನ ಜೀವನ ಹಾಳು ಜೀವನ ಮಾಡೋಕ್ಕೆ ಹೋದ ಅಲ್ಲ, ಇದರಲ್ಲಿ ನಮ್ಮ ಕೈವಾಡ ಏನು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲಪ್ಪ ಅಂತಾರೆ ಚಂದ್ರಕಾಂತ್. ಚಿಕ್ಕಪ್ಪ, ಆ ವಿಡಿಯೋದಲ್ಲಿ ಮಾಧವ ಭಾವ ಹುಡುಗಿ ಜೊತೆ ಇದ್ದಾರೆ ಅಂದಿದ ತಕ್ಷಣ ಅವರು ಆ ಹುಡುಗಿನ ಇಷ್ಟಪಡ್ತಿದ್ದಾರೆ ಅಂತ ಅಲ್ಲ ಚಿಕ್ಕಪ್ಪ ಅಂತಾಳೆ ಅಮೂಲ್ಯ. ಹೌದು, ಇಷ್ಟಕ್ಕೂ ಆ ವಿಡಿಯೋದಲ್ಲಿ ಆ ಹುಡುಗಿ ಭಾವನ ತಬ್ಕೊಂಡಿರೋದು, ಭಾವ ತಬ್ಕೊಂಡಿಲ್ವಲ್ಲ, ಇದು ನಿಮ್ಮ ತಲೆಯಲ್ಲಿ ಇರಲಿ ಅಂತಾಳೆ ಮೀನಾ. ಇಷ್ಟಕ್ಕೂ ಅವನಿಗೆ ಈ ಮದುವೆ ಇಷ್ಟ ಇಲ್ಲ ಅಂದಿದ್ರೆ ನಮಗೆ ಮೊದಲೇ ಹೇಳ್ತಿದ್ದ, ಈ ರೀತಿ ಎಲ್ಲ ವ್ಯವಸ್ಥೆ ಮಾಡಿ ಹೋಗೋನಲ್ಲ ನನ್ನ ಮಗ ಮಾಧವ, ಇದರಲ್ಲೇ ಅರ್ಥ ಆಗುತ್ತೆ ನನ್ನ ಮಗ ಮಾಧವ ಬಂದೇ ಬರ್ತಾನೆ ಅಂತಾರೆ ಗಿರಿಜಾ. ಪಾಪ ಮಾಧವ ತನ್ನ ಪ್ರೇಯಸಿ ಜೊತೆ ಓಡ್ ಹೋಗಿದ್ದಾನೆ, ಅವನು ಯಾವುದೇ ಕಾರಣಕ್ಕೂ ಬರೋದಿಲ್ಲ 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 ಅಂತಾರೆ ಚಂದ್ರಕಾಂತ್. ಆಗ ಮಾಧವ ಬಂದು ಸಾಕು ನಿಲ್ಲಿಸಿ ಅಂತಾನೆ. ಸುಕನ್ಯನು ಬರ್ತಾಳೆ. ಅಲ್ಲ ಕಣೋ ಮಾಧವ, ನೀನು ನಿನ್ನ ತಮ್ಮನ ಥರ ಓಡೋಗಿ ಮದುವೆಯಾಗಿ ಬರ್ತೀಯಾ ಅಂದ್ಕೊಂಡಿದ್ದೆ, ನೀನು ನೋಡಿದರೆ ಹುಡುಗಿನ ಮದುವೆ ಮಂಟಪಕ್ಕೆ ಕರ್ಕೊಂಡು ಬಂದಿದ್ಯಾ ಅಂತಾರೆ ಸೂರ್ಯಕಾಂತ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.